ಪ್ರಿಯ ವೀಕ್ಷಕರೇ, ದೈವಕಥಾ ವಾಹಿನಿಗೆ ಸ್ವಾಗತ. ಇಂದು ನಿಮಗಾಗಿ ಶುಕ್ರವಾರದ ವಿಶೇಷವಾಗಿ ಭಕ್ತಿ, ಸಹನೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆ ಹೊಂದಿರುವ ಒಂದು ಹೃದಯ ಸ್ಪರ್ಶಿ ಕಥೆಯನ್ನು ತಿಳಿಸಲಿದ್ದೇವೆ. ಅವಮಾನಿತ ಗೃಹಿಣಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವು ಹೇಗೆ ಸಿಕ್ಕಿತು ಎಂಬುದನ್ನು ನೋಡೋಣ. ವೇದಾಪುರ ಎಂಬ ಹಳ್ಳಿಯು ಪವಿತ್ರವಾದ ತಂಗಾಳಿಯಿಂದ ತುಂಬಿತ್ತು. ಅಲ್ಲಿ ವಾಸಿಸುತ್ತಿದ್ದವಳು ರಾಮಮ್ಮ. ದಾರಿದ್ರ್ಯದಿಂದಲೂ ಧರ್ಮವನ್ನು ಬಿಟ್ಟಿರದ ಶ್ರದ್ಧಾವಂತ ಗೃಹಿಣಿ. ಅವಳ ಗಂಡ ಗೋವಿಂದಯ್ಯ. ಅವನಿಗೆ ಅನಾರೋಗ್ಯದಿಂದ ಕೆಲಸವಿಲ್ಲದವನಾಗಿ ಬಿಟ್ಟಿದ್ದ. ಮನೆಯವರು ಅವಳನ್ನು ನೋವಿನಿಂದ ಹಾಗೂ ಕುಸಿತದಿಂದ ನಿಂದಿಸುತ್ತಿದ್ದರು. ಆದರೆ ಅವಳು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಭಜಿಸುತ್ತಿದ್ದಳು. ಬಡತನದಲ್ಲಿ ಇದ್ದರೂ ರಾಮಮ್ಮ ಪವಿತ್ರತೆ ಕಾಪಾಡುತ್ತಿದ್ದಳು. ಆದರೆ ನೆರೆಹೊರೆಯವರು, ಗಂಡನ ಸಹೋದರರು ಅವಳ ಶ್ರದ್ಧೆಯನ್ನು ತಿರಸ್ಕಾರದಿಂದ ನೋಡುತ್ತಿದ್ದರು. ದೇವಿ ದೇವಿ ಎಂದು ಹೇಳುತ್ತೀಯಲ್ಲ, ಇದರಿಂದ ಏನು ಉಪಯೋಗ? ಮನೆಗೆ ಅನ್ನವಿಲ್ಲ ಎಂಬುದು ಅವಳ ಮೇಲೆ ಆಗುತ್ತಿರುವ ಪ್ರತಿದಿನ ನಿಂದೆ. ಮನೆಯವರು ಆಕೆಯ ದೀಪ ಹಚ್ಚುವ ತುಪ್ಪವನ್ನು ಸಹ ಕಸವನ್ನಾಗಿ ಎಸೆದು ಬಿಡುತ್ತಿದ್ದರು. ದೇವಿ ಅವಳ ನಿಷ್ಠೆ ನೋಡಿ ಬಡ ಮಹಿಳೆಯ ರೂಪದಲ್ಲಿ ಮನೆಗೆ ಬಂದು ಅನ್ನ ಕೊಡು ಎಂದು ಕೇಳುತ್ತಾಳೆ. ರಾಮಮ್ಮ ತಾನು ತಿಂದರೂ ತಿನ್ನದಿದ್ದರೂ ಆಕೆಯಲ್ಲಿದ್ದ ಒಂದೇ ಒಂದು ಹಣ್ಣನ್ನು ದೇವಿಗೆ ಕೊಡುತ್ತಾಳೆ. ಆಗ ದೇವಿಯು ಆನಂದಗೊಂಡು ಅವಳಿಗೆ ಆಶೀರ್ವದಿಸುತ್ತಾಳೆ. ಆದರೆ ಈ ಆಶೀರ್ವಾದವು ಶ್ರದ್ಧೆಗೆ ಅಡ್ಡಿಯುಂಟು ಮಾಡಿದಂತಾಗುತ್ತದೆ. ದೇವಿಯ ಆ ದರ್ಶನವು ಮನೆಯವರು ನಂಬುವುದಿಲ್ಲ. ದೇವಿ ನೀಡಿದ ಒಂದು ಬಟ್ಟಲಲ್ಲಿ ಇರುವ ಆಹಾರವು ಸದಾಪೂರಕವಾಗಿರುತ್ತದೆ. ಆದರೆ ರಾಮಮ್ಮ ಅದನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತಾಳೆ. ಇದು ನನ್ನದಲ್ಲ, ದೇವಿಯ ಪ್ರಸಾದ ಎನ್ನುತ್ತಾಳೆ. ದೇವಿ ಪುನಃ ಪ್ರತ್ಯಕ್ಷಳಾಗುತ್ತಾಳೆ. ಈ ಬಾರಿ ತನ್ನ ನಿಜರೂಪದಲ್ಲಿಯೇ ಪ್ರತ್ಯಕ್ಷಳಾಗಿ ನಿನ್ನ ಶ್ರದ್ಧೆ, ಧರ್ಮ ಮತ್ತು ಸಹನೆ ನನ್ನನ್ನು ಆಕರ್ಷಿಸಿತು ಎನ್ನುತ್ತಾಳೆ. ರಾಮಮ್ಮನ ಮನೆ ಚಿನ್ನದಂತೆ ಹೊಳೆಯುತ್ತದೆ. ಅವಳ ದಾರಿದ್ರ್ಯವೆಲ್ಲವೂ ಸಹ ನಾಶವಾಗುತ್ತದೆ. ಆಗ ಅದನ್ನು ಕಂಡು ಮನೆಯವರು ಮೌನರಾಗುತ್ತಾರೆ. ಗೋವಿಂದಯ್ಯನಿಗೂ ದೈವಿಕ ಶಕ್ತಿ ದೊರೆತು ಆರೋಗ್ಯವು ಮರಳುತ್ತದೆ. ಈ ಕಥೆಯ ಸಂದೇಶ: ನಿಜವಾದ ಶ್ರದ್ಧೆ ಎಂದರೆ ನಿಂದೆ ಇದ್ದರೂ ಸಹನೆ. ದೇವಿಯ ಅನುಗ್ರಹ ಅಂದರೆ ಲಕ್ಷ್ಮಿ ಕೇವಲ ಹಣವಲ್ಲ, ಅದು ಶುದ್ಧ ಹೃದಯದ ಮೇಲೆ ಬೀಳುವ ಕಟಾಕ್ಷ. ಈ ಕಥೆಯು ನಮಗೆ ಹೇಳುವ ಸಂದೇಶ ಏನೆಂದರೆ, ದೇವರನ್ನು ಪ್ರೀತಿಯಿಂದ ಭಜಿಸಿ. ಅವರು ತಕ್ಷಣವೇ ಪ್ರತಿಫಲ ನೀಡದೇ ಇರಬಹುದು, ಆದರೆ ನಂಬಿಕೆ ಇದ್ದರೆ ಅವರು ತಪ್ಪದೇ ಕಾಣಿಸಿಕೊಳ್ಳುತ್ತಾರೆ. ಈ ಕತೆ ನಿಮಗೆ ಇಷ್ಟವಾಯಿತು ಅನಿಸಿದರೆ ದೈವಕಥಾ ವಾಹಿನಿಗೆ ಒಂದು ಲೈಕ್ ಕೊಡಿ ಹಾಗೂ ಈ ಕಥೆಯನ್ನು ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. ಇಂತಹ ಮತ್ತಷ್ಟು ಭಕ್ತಿ ಕಥೆಗಾಗಿ ನಮ್ಮ ಜೊತೆಗಿರಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ.